ಸಾಧ್ಯ. ಈ ಒಂದು ಧ್ಯೇಯವಾಕ್ಯದೊಂದಿಗೆ ಈ ವರ್ಷದಲ್ಲಿ ನಮ್ಮ ದೇಶದಲ್ಲಿರುವಂತಹ ಎಲ್ಲ ಸಹಕಾರಿ ಸಂಸ್ಥೆಗಳು ನಮ್ಮ ದೇಶವನ್ನು ಮುನ್ನಡೆಸಲು ಸಹಕಾರ ನೀಡಬೇಕು ಹಾಗೂ ಪರಿಸರವನ್ನು ಕಾಪಾಡಬೇಕೆಂಬ ದೃಷ್ಟಿಯಿಂದಾಗಿ ಈ ವರ್ಷ ಈ ದೇಶದಲ್ಲಿ ಒಂದು ಜಾಗೃತಿ ಮೂಡಿಸುವಂತಹ ಈ ವರ್ಷವನ್ನು ಪಡುಬಿದ್ರಿ ಸಹಕಾರಿ ಸಂಸ್ಥೆಯು ಈ ಒಂದು ಕಾರ್ಯಕ್ರಮದೊಟ್ಟಿಗೆ ನಾವು ಪ್ರತಿಯೊಂದು ಇವತ್ತು ಬಂದಂತ ಕಣ್ಣು ಪರೀಕ್ಷೆಗೆ ಬಂದಂತ ಅವರು ಮನೆಗೆ ಹೋಗುವಾಗ ಒಂದೊಂದು ಗಿಡವನ್ನು ಕೊಂಡೋಗಿ ಅವರ ಮನೆಯಲ್ಲಿ ನೆಡುವ ಮೂಲಕ ಇದಕ್ಕೊಂದು ಚಾಲನೆ ನೀಡಬೇಕಾಗಿ ನಾನು ನಿಮ್ಮ ಹತ್ರ ವಿನಂತಿಗಳನ್ನು ಮಾಡಿಕೊಳ್ಳುತ್ತಾ ಎಲ್ಲರೂ ಸಹ, ಯಾಕೆಂದ್ರೆ ಇದು ಒಳ್ಳೆಯ ಸಸಿ, ಕೆಲವು ಪೇರಳೆ, ಚುಕ್ಕು ಮತ್ತೆ ಸೀತಾಫಲ ಇಂತಹ ಎಲ್ಲ ಸಸಿಗಳು ನಾವು ಎಲ್ಲ ತಂದಿ ತಂದಿದ್ದೇವೆ. ಇದನ್ನು ನೀವು ಈ ಪರೀಕ್ಷೆ ಮಾಡಿ ಮನೆಗೆ ಹೋಗುವಾಗ ನೀವು ಕೊಂಡೋಗಿ ಮನೆಯಲ್ಲಿ ಇದನ್ನು ನೆಡಬೇಕು ಎಂಬ ಒಂದು ಉದ್ದೇಶದಿಂದಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ಪಡುಬಿದ್ರಿ ಸಹಕಾರಿ ಸಂಸ್ಥೆಯು ಈ ತಿಂಗಳಲ್ಲಿ ಪರಿಸರ ಉಳಿಸಿ ಎಂಬ ವಿಷಯದೊಟ್ಟಿಗೆ ಒಂದು ವಾರದ ನಿರಂತರ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದು, ಸುಮಾರು ಒಂದು ಸಾವಿರಕ್ಕೂ ಮಿಕ್ಕಿ ಸಸಿಗಳನ್ನು ನಮ್ಮ ಕಾರ್ಯವ್ಯಾಪ್ತಿಯಲ್ಲಿರುವಂಥ ಎಲ್ಲ ಮನೆಗಳಲ್ಲಿ ನೆಡುವಂಥ ಒಂದು ಉದ್ದೇಶವನ್ನು ಸಹ ಇಟ್ಟುಕೊಂಡಿದ್ದೇವೆ. ಈಗಾಗಲೇ ಈ ಒಂದು ಕಣ್ಣು ಪರೀಕ್ಷಾ ಶಿಬಿರವನ್ನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯವರ ಸೂಚನೆಯಂತೆ ಬಹಳ ಒಂದು ಉತ್ಸಾಹದಿಂದ ನಮ್ಮ ಸಹಕಾರಿ ಸಂಸ್ಥೆಗೆ ಬೆಂಬಲವನ್ನು ಕೊಡುತ್ತಾ ಇಲ್ಲಿಯ ಇಡೀ ನಮ್ಮ ಕಾರ್ಯವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಜನರ ಮೆಚ್ಚುಗೆಯನ್ನು ಪಾತ್ರರಾದಂಥ ವೈದ್ಯಾಧಿಕಾರಿಗಳು ಅವರನ್ನು ಸಹ ಈ ಸಮಯದಲ್ಲಿ ಎಲ್ಲರ ಪರವಾಗಿ ಗೌರವಿಸ್ತಾ, ಸಮಸ್ಯೆ ಬಂದಾಗ ಮಾತ್ರ ಡಾಕ್ಟರಿಗೆ ಹೋಗುವುದು, ಸಮಸ್ಯೆ ಬಂದ ನಂತರ ನಾವು ಡಾಕ್ಟರಿಗೆ ಹೋಗಬಾರ್ದು. ನಮಗೆ ಕಣ್ಣಿನ ಬಗ್ಗೆ ಈಗ ಡಾಕ್ಟರ್ ಹೇಳ್ತಾರೆ, ನಲವತ್ತು ವರ್ಷ ಆದ ಕೂಡಲೇ ನೀವು ಪರೀಕ್ಷೆ ಮಾಡಿಸಬೇಕಂತ ಹೇಳ್ತಾರೆ. ನಲವತ್ತು ವರ್ಷ ಆದ ಕೂಡಲೇ, ಯಾಕಂದ್ರೆ ಆಮೇಲೆ ಸಮಸ್ಯೆಗಳು ಕಣ್ಣಿನ ದೃಷ್ಟಿಯಲ್ಲಿ ಬದಲಾವಣೆಗಳು ಬರ್ತದೆ. ಅದನ್ನು ಮೊದಲಾಗಿ ಅದನ್ನು ಐಡೆಂಟಿಫಿಕೇಶನ್ ಮಾಡಿ ಅದಕ್ಕೆ ಬೇಕಾದ ಸಲಹೆ ಪಡೆದ್ರೆ ನಮಗೆ ಇನ್ನೊಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ಕನ್ನಡ ಎಲ್ಲದ ಮುಂದೆ ಹೋಗಲಿಕ್ಕೆ ಆಗ್ತದೆ. ಅಂತ ಪರಿಸ್ಥಿತಿಯನ್ನು ನಾವು ಈಗ ಬೆಳೆಸಬೇಕು. ಇದು ಈ ಬಂದ ಕೂಡಲೇ ಕಣ್ಣನ್ನು ಪರೀಕ್ಷೆ ಮಾಡಿ ಪ್ರಾರಂಭ ಮಾಡ್ತಾರೆ. ಈಗ ಅದು ಯಾಕಂದ್ರೆ ನಮಗೆ ನಾವು ಮಾನವರಾಗಿ ಹುಟ್ಟಿದ ನಂತರ ಆರೋಗ್ಯವೇ ದೊಡ್ಡ ಭಾಗ್ಯ, ಅದಕ್ಕಿಂತ ದೊಡ್ಡ ಭಾಗ್ಯ ಯಾವುದಿಲ್ಲ. ಬೇರೆ ಎಲ್ಲ ಮತ್ತೆ ಆರೋಗ್ಯ ಒಂದು ಸರಿ ಇಲ್ಲದಿದ್ರೆ ಬೇರೆ ಯಾವುದೂ ಇಲ್ಲ. ನೀವು ಮಾಡಿ ಒಳ್ಳೆ ರೀತಿಯಲ್ಲಿ ಕಾಪಾಡಬೇಕು. ಅದಕ್ಕಾಗಿ ನಮ್ಮ ಪ್ರಸಾದ್ ನೇತ್ರಾಲಯದ ಡಾಕ್ಟರ್ ಆದಂತ ನಮ್ಮ ಪ್ರಸಾದ್ ಅವರನ್ನು ಹಾಗೂ ಬಂದಂತ ಡಾಕ್ಟರ್ ಅನ್ನು ಸಹ ನಾನು ಅಭಿನಂದನೆ ಮಾಡ್ತಾ ಇದ್ದೇನೆ. ನೀವು ನಿಮ್ಮಿಂದಾಗಿ ಈ ನಮ್ಮ ಊರಿನ ಜನರ ಸಮಸ್ಯೆಗಳು ದೂರವಾಗಿ ಒಳ್ಳೆಯ ಜಗತ್ತನ್ನು ಕಾಣಲಿ. ಹಾಗೆ ಈ ತಮ್ಮ ತಮ್ಮ ಪರಿಸರದಲ್ಲಿ ಪರಿಸರವನ್ನು ಉಳಿಸುವಂತ ಜಾಗೃತಿ ಸಹ ಈ ಕಾರ್ಯಕ್ರಮದೊಟ್ಟಿಗೆ ಮುಂದುವರಿಯಲಿ ಅಂತ ಹೇಳುತ್ತಾ.
ನಿಮ್ಮ ಆ, ಸಹಕಾರಿ ಸಂಸ್ಥೆ ಸೊಸೈಟಿಯಿಂದಲೂ ಮತ್ತೆ ಕುಟುಂಬ ಇಲಾ ಆ, ಆರೋಗ್ಯ ಮತ್ತೆ ಕುಟುಂಬ ಇಲಾಖೆಯ ಸಹಕಾರದಿಂದ ನಾವು ಇವತ್ತಿಲ್ಲಿ ನಡೆಸ್ತಾ ಇದ್ದೇವೆ. ಸರ್ ಹೇಳಿದಾಗೆ ಅವರು ಇವತ್ತು ಹಸಿರು ಕ್ರಾಂತಿ ಶುರು ಮಾಡಿದ್ದಾರೆ, ಕೊಡ್ತಾ ಇದ್ದಾರೆ, ಅದು ಒಳ್ಳೇದೇ. ನಾವು ಸಹ ಯಾವಾಗಲೂ ಹೆಚ್ಚಿನಾಗಿ ನಮ್ಮ ಪೇಷಂಟಿಗೆ ಹೇಳ್ತಾ ಇರ್ತೇವೆ. ಈಗ ಬರುವಂತ ಹೆಚ್ಚಿನ ಸಮಸ್ಯೆಗಳು ನಮಗೆ ಕಂಪ್ಯೂಟರ್ ನೋಡಿ ಕಣ್ಣು ಉರಿ ಆಗ್ತದೆ ಅಥವಾ ಕಣ್ಣಿನ ಸಮಸ್ಯೆಗಳು ಹೇಳ್ತಾ ಇರ್ತಾರೆ. ಆಗ ನಾವು ಹೇಳುವಂಥದ್ದೇ, ನೀವು ಸ್ವಲ್ಪ ಹೊತ್ತು ಒಂದು ಹತ್ತು ಇಪ್ಪತ್ತು ನಿಮಿಷ ನೋಡಿದ್ರೆ ಒಂದು ಇಪ್ಪತ್ತು ಸೆಕೆಂಡ್ ಆದ್ರೂ ಕಣ್ಣು ಮುಚ್ಚಿ, ಇಲ್ಲ ಹಸಿರಿರುವ ಕಡೆ ನೋಡಿ ಅಂತ. ಈಗ ಹಸಿರು ಕಮ್ಮಿ ಆಗಿದೆ, ಯಾಕೆಂದ್ರೆ ಎಲ್ಲ ಮಾಡರ್ನೈಸೇಷನ್ ಆಗಿರೋದ್ರಿಂದ ನಮಗೆ ಹಸಿರು ಸಿಗೋದು ತುಂಬಾ ಕಷ್ಟ. ಸೊ ಇದು ಒಂದು ಒಳ್ಳೆ ಗುಡ್ ಮೋಟೋ. ನಾವು ಆ, ಪೊರೆಯ ತಪಾಸಣೆ ಮತ್ತೆ ಕಂಡು ಬಂದಂತ ಯಾವುದೇ ಆ, ಪೊರೆ ಇದ್ರೆ ಅವರಿಗೆ ನಾವು ಆ, ಇವತ್ತ ಒಂದು ತಾರೀಕು ಕೊಂಡು ಬಂದು ಇಲ್ಲಿಗೆ ಬಿಡ್ತೇವೆ. ಮತ್ತೆ ಬೇರೆ ಏನಾದ್ರೂ ಸಮಸ್ಯೆ ಇದ್ರು, ಈಗ ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೇವೆ, ಅಂದ್ರೆ ಶುಗರ್ ಇದ್ದವರಿಗೆ, ಬಿ ಪಿ ಇದ್ದವರಿಗೆ ಅಥವಾ ನರದ ಸಮಸ್ಯೆ, ರೆಟಿನಾ ಪ್ರಾಬ್ಲಮ್ ಇದ್ದವರಿಗೂ ಸಹ ನಾವು ಇಲ್ಲಿ ತಪಾಸಣೆಯನ್ನು ಮಾಡ್ತೇವೆ.
ಕ್ಯಾಟ್ರಾಕ್ಟ್ ಸರ್ಜರಿ ಮಾಡ್ತೇವೆ. ಅದನ್ನು ಒಂದು ಆಂಜಿಯೋ ಜೊತೆ ನಾವು ಲಿಂಕ್ ಮಾಡ್ತೇವೆ. ಅದು ಪ್ರಸಾದ್ ನೇತ್ರಾಲಯ ಜೊತೆ ನಾವು ಲಿಂಕ್ ಮಾಡಿ ಇಲ್ಲಿದ್ದಿರೋ ಸರ್ಜರಿಗೆ ಯಾರೇ ಹೋದ್ರು ಸಹ ಫ್ರೀ ಆಗಿ ಗೌರ್ಮೆಂಟ್ ಅವರಿಗೆ ಪೇ ಮಾಡುವಂಥದ್ದು. ಅಂದ್ರೆ ನಿಮ್ಮ ಸರ್ಜರಿ ಇವತ್ತು ಕ್ಯಾಟ್ರಾಕ್ಟ್ ಯಾರಿಗೆಲ್ಲ ಡಯಾಗ್ನೋಸಿಸ್ ಆಗ್ತದೆ, ಅದು ಗೌರ್ಮೆಂಟ್ ವತಿಯಿಂದ ಆಗುವಂಥದ್ದು ಪ್ರೋಗ್ರಾಮ್ ಇದು. ಈ ಪ್ರೋಗ್ರಾಮ್ ಅಲ್ಲಿ ಖಾಲಿ ಕ್ಯಾಟ್ರಾಕ್ಟ್ ಸರ್ಜರಿ ಅಲ್ಲ, ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಕೆಲವರಿಗೆ I problem ಯಾರಿಗಿದ್ದರೆ ಅವರಿಗೆ ಚಶ್ಮಾ ಸಹ, ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಫ್ರೀ ಚಶ್ಮಾ ಸಹ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಪಡುಬಿದ್ರೆಯಲ್ಲಿ ಕೊಡ್ತೇವೆ. ಅದಕ್ಕೆ ರಿಫ್ರಾಕ್ಷನಿಸ್ಟ್, ಅಂದ್ರೆ ಕಣ್ಣು ಯಾರು ಪರೀಕ್ಷೆ ಮಾಡ್ತಾರೆ, ನಮ್ಮಲ್ಲಿ ಡಾಕ್ಟರ್ ಇಲ್ಲ, ಬಟ್ ಕಣ್ಣು ಯಾರು ಪರೀಕ್ಷೆ ಮಾಡ್ತಾರೆ ಅವರು ಮಂಗಳವಾರ ಮತ್ತೆ ಬುಧವಾರ ನಮ್ಮ ಪಿ ಎಚ್ ಸಿ ಅಲ್ಲಿ ಅವೈಲೇಬಲ್ ಇರ್ತಾರೆ. ಅವರ ಹತ್ರ ಬಂದು ನೀವು ಸ್ಕ್ರೀನ್ ಮಾಡಿಸ್ಕೊಂಡು ಹೋದ್ರೆ ನಿಮಗೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡಿದ್ರೆ ನಾವು ಅದನ್ನ ಡಿಸ್ಟ್ರಿಕ್ಟಿಗೆ ಕಳಿಸ್ತೇವೆ. ಅಲ್ಲಿಂದ ಫ್ರೀ ಇದು ಆ, ಚಶ್ಮಾ ಸಹ ಸಿಗ್ತದೆ.
ಅಣ್ಣ ಕೈ ದೆಪ್ಪಲೆ.
ಇಪ್ಪತ್ತೆರಡು ಇಪ್ಪತ್ತೊಂಬತ್ತು ಒಂದೇ ಸಂಡೇ ಒಂದು ಸಂಡೇ ಒಂದು ಸಂಡೇ.